ಗಂಡುಗಳ ಹಕ್ಕಿಗಳ ವಿಡಿಯೋ ಇರುತ್ತೆ. ಎಲ್ಲ ಚೆನ್ನ ಚೆನ್ನಾಗಿರೋ ಗಂಡುಗಳಿರುತ್ತೆ ನೋಡಿ.
ಇಲ್ಲ, ರಿಸಲ್ಟೆಡ್ ಗಂಡು.
ಎಲ್ಲ ರಿಸಲ್ಟ್ ಇರೋ ಗಂಡುಗಳೇ. ಇನ್ನೂ ಗಂಡುಗಳು ಸೇಲ್ಗಿದೆ, ಒಂದೊಂದಾಗಿ ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ. ಇವಾಗ ನೀವು ನೋಡ್ತಾ ಇರೋದು ಗೇರುವ ಗಂಡು ನೋಡಿ. ಅಕ್ಕಿ ಎಲ್ಲ ಹೇಗೆ, ಎಲ್ಲ ಹಳೆ ಹಕ್ಕಿಗಳೇ ನೋಡಿ. ಇವಾಗ ಗೇರುವ ಗಂಡು ನೋಡಿದ್ರಲ್ಲ, ಅದರ ವಿಡಿಯೋ ನೋಡಿ. ಎಲ್ಲ ಹಳೆ ಗಂಡು ನೀಟಾಗಿ ಬರ್ತದೆ.
ಲೆಂತ್ ಹಕ್ಕಿ ಇದು.
ಎಲ್ಲ ಹಕ್ಕಿಗಳೆಲ್ಲ ನೋಡಿ, ಗಂಡುಗಳೆಲ್ಲ ಒಳ್ಳೆ ಒಳ್ಳೊಳ್ಳೆ ಲೆಂತ್ ಇದೆ. ಬಾಲ ತೋರಿಸಿ ಬ್ರೋ ಹಂಗೆ ನೋಡಿ. ಸಿಂಗಲ್ ಟೇಲು, ಚಡಿ ಬಾಲ. ಇನ್ನೊಂದು ನಗಿನ ತಾಮ್ರಲ್ಲಿ ಗಂಡು ಸೇಲ್ಗಿದೆ ಇದೂ
ಒರಿಜಿನಲ್ ನಗಿನ ತಾಮ್ರ
ನೋಡಿ. ಹಕ್ಕಿಗಳೆಲ್ಲ ಇಷ್ಟ ಆಗುತ್ತೆ. ಇಷ್ಟ ಆದರೆ ಡಿಸ್ಪ್ಲೇ ಮೇಲೆ ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇವಾಗ ನವೀನ ತಾಮ್ರಲ್ಲಿ ಗಂಡು ನೋಡಿದ್ರಲ್ಲ, ಅದು ಕಣ್ಣಿನ ವಿಡಿಯೋ.
ಗಂಡಿದು.
ಬ್ರೋ, ಈ ಗಂಟಲ್ಲಿ ಏನಾದ್ರು ರಿಸಲ್ಟ್ ಇದೆಯಾ?
ಹಾಂ ಬ್ರೋ, ಈ ಜೊತೆನೇ ಇದೆ, ದೊಡ್ಡ ಜೊತೆ. ರಿಸಲ್ಟ್ ಇದೆ ನನ್ನ ಹತ್ರ. ಸಿಕ್ಸ್ ಅವರ್ಸ್ ಆಡಿದೆ ಪಟ್ಟ ಎಲ್ಲ.
ಈ ಗಂಟಲ್ಲಿ ಆರು ಅವರ್ ಆಡಿದೆ ಪಟ್ಟ. ಸರಿ ಬ್ರೋ. ಇವಾಗ ಜಾಕ್ ಕಲಂಕ ಗಂಡು ಸೇಲ್ಗಿದೆ. ಇವೆಲ್ಲ ಜಾಕು ಹಾಲ್ ಗಂಡಲ್ಲಿ ಸೇಲ್ಗೆ ನೋಡಿರ್ತೀರಾ, ಪೂರ್ತಿ ಕಲಂಕ ಕಣ್ಣಲ್ಲಿ ಯಾವುದು ಜಾಸ್ತಿ ಸೇಲ್ಗೆ ನೋಡಿರಲ್ಲ. ಇವಾಗ ಸೇಲ್ಗಿದೆ ನೋಡಿ.
ಮೂರು ದಸ್ತದ ಗಂಡಿದು. ಬಾಜಿ ತುಂಬ ಸಖತ್ ಬಾಜಿ,
ಇವಾಗ ಜಾಕ್ ಕಲಂಕ ಗಂಡು ನೋಡಿದ್ರಲ್ಲ, ಅದ್ರ ವಿಡಿಯೋ ಇದು. ಗಂಡು ಸ್ವಲ್ಪ ಬ್ಲೂ ಶೇಡ್ ಇರುತ್ತೆ ಕಣ್ಣು, ನೋಡ್ಕೊಳ್ಳಿ.
ತುಂಬ ಟಾಪ್ ಕ್ಲಾಸ್ ಗಂಡಿದು.
ಬಾಲ ತೋರಿಸಿ ಬ್ರೋ ಹಾಗೆ. ಇವಾಗ ಇನ್ನೊಂದು ರೇಕ್ದಾರ್ ಗಂಡು ಸೇಲ್ಗಿದೆ ನೋಡಿ. ಗಂಡೆಲ್ಲ ಹೇಗಿದೆ ಅಂತ. ಎಲ್ಲ
ರೆಗ್ದಾರ್ ಗಂಡು ಇಲ್ಲ, ರಿಸಲ್ಟ್ ಎಲ್ಲ ಇದೆ ಗಂಡಲ್ಲಿ.
ರೇಕೆಲ್ಲ ಚೆನ್ನಾಗಿದೆ ಗಂಡದು ನೋಡಿ. ಇವಾಗ ರೇಕ್ದಾರ್ ಗಂಡು ನೋಡಿದ್ರಲ್ಲ, ಅದರ ವಯಸ್ಸೇನು?
ಚಿಕ್ಕ ಮೂತಿ ಗಂಡು.
ಬಾಲ ತೋರಿಸಿ.
ನೋಡಿ, ಇನ್ನೊಂದು ನಗಿನ ತಾಮ್ರಲ್ ಗಂಡು. ಇವಾಗ ನೋಡ್ತಾ ಇರೋ ಗಂಡುಗಳೆಲ್ಲ ಒಳ್ಳೆ ಲೆಂತಿರೋ ಗಂಡುಗಳೇ. ಆ ವಿಡಿಯೋದಲ್ಲಿ ಹಾಕಿರೋದೆಲ್ಲ ಒಳ್ಳೊಳ್ಳೆ ಲೆಂತಿರೋ ಗಂಡುಗಳೇ ಹಾಕಿದ್ದೀವಿ. ಕಾಣಿಸ್ತೆ. ಅದು ನಗಿನ ತಾಮ್ರಲ್ ಗಂಡು ನೋಡಿದ್ರಲ್ಲ, ಅದರ ಐಸೇನು
ಗೋಲ್ಡ್ ಶೇಡ್ ಕಣ್ಣು,
ವಿಂಗ್ಸ್ ಪ್ಯಾಟ್ರನ್ ನೋಡಿ ಹಕ್ಕಿದಾಗೆ.
ಲೆಂತ್ ಇದೆ ಹಕ್ಕಿಯಲ್ಲಿ, ವೈಬ್ರೇಷನ್ ಎಲ್ಲ ಇದೆ.
ನೋಡಿ, ನೀವು ಡೈರೆಕ್ಟಾಗಿ ಬಂದು ನೋಡಿ ಅಕ್ಕಿ ಸೆಲೆಕ್ಷನ್ ಮಾಡಿ ತೊಗೊಂಡೋಗೋರು ಡೈರೆಕ್ಟಾಗಿ ಬಂದು ನೋಡ್ಬೋದು. ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಕಡೆ ಇರುತ್ತೆ. ಡೈರೆಕ್ಟಾಗಿ ಬಂದು ನೋಡಿ ತಗೊಳ್ಳೋ ಆಗಿದ್ರೂ ತೊಗೋಬೋದು. ಮತ್ತು ಇನ್ನೊಂದು ನಗಿನ ತಾಮ್ರಲ್ ಗಂಡು, ಇದು ಮೂರನೇ ಗಂಡು ಈ ವಿಡಿಯೋದಲ್ಲಿ ಹಾಕ್ತಿರೋದು ನೋಡಿ. ಬ್ರೋ, ಈ ಅಕ್ಕಿ ಏನಾದರೂ ರಿಸಲ್ಟ್ ಇದೆಯಾ ಬ್ರೋ? ಆಡಿದ್ಯಾ?
ರಿಸಲ್ಟ್ ಇದೆ ಬ್ರೋ, ಎಂಟು ಅವರ್ ಆಡಿದೆ, ಟೂರ್ನಮೆಂಟ್ಗೆ ಬಿಟ್ಟಿದೆ.
ಎಂಟು ಅವರ್ ಆಡಿದ್ಯಾ? ಟೂರ್ನಮೆಂಟಿಗೆ ಆಡಿದ್ಯಾ?
ಇದು ಅಪ್ಪ ಅಮ್ಮನೇ ಇದೆ ಸೆಲ್ಗೆ.
ಇದ್ರ ಅಪ್ಪ ಅಮ್ಮನೂ ಸೇಲ್ಗೆ.
ಮಾಡಿ ಮಾಡಿ
ಇದ್ರ ಅಪ್ಪ ಅಮ್ಮ ಎಲ್ಲ ಇವ್ರ ಹತ್ರನೇ ಇದೆ. ನೋಡಿ ಬಂದು ನೋಡಿ ತಗೊಳ್ಳೋ ಇರೋರು ಡೈರೆಕ್ಟಾಗಿ ನೋಡಿ ಬಂದು ತಗೊಳ್ಳಿ. ಟೂರ್ನಮೆಂಟಿಗೆ ಆಡಿರೋ ಅಕ್ಕಿ ಇದು. ಇನ್ನೊಂದು ನಗೇನ ತಾಮ್ರದ ಗಂಡು ನೋಡಿದ್ರಲ್ಲ, ಅದ್ರ ಐಸ್ ಏನಿದು. ಅವಾಗ ಎಂಟು ಅವರ್ ಆಡ್ತು ಅಂತ ಹೇಳಿದ್ನಲ್ಲ, ಅದೇ ಗಂಡಿನ ಐಸ್ ಏನಿದು. ಈ ಗಂಡು ಸೀಲ್ಗೆಲ್ಲ ಎಂಟು ಅವರ್ ಆಡಿದೆ, ರಿಸಲ್ಟ್ ಇರೋ ಆಡಿರೋ ಗಂಡೆ ಇದು.
ಬಾಲ ಸಿಂಗಲ್ ಬಾಲ್.
ಇವಾಗ ಇನ್ನೊಂದು ಡುಬಾಸ್ ಗಂಡು ಸೇಲ್ಗಿದೆ ನೋಡಿ. ಅಕ್ಕಿ ಎಲ್ಲ ವೈಬ್ರೇಷನು ಹೇಗೆ ಮಾಡ್ತಾ ಇದೆ ನೋಡಿ. ಬ್ರೋ, ಇದು ಅಕ್ಕಿ ಬಗ್ಗೆ ಹೇಳಿ ಬ್ರೋ, ಏನಿದೆ?
ಬ್ರೋ, ಈ ಅಕ್ಕಿ ತುಂಬ ಹಳೆ ಅಕ್ಕಿ ಗುರು. ಇದು ಒಂದು ಮೀಟರ್ ಕೇಸ್ ಟ್ರಾವೆಲ್ ಗಂಡಿದು.
ಇದು ಮೀಟ್ರ್ ಗೇಜ್ ತಿರವಲ್ ಗಂಡಿದು ನೋಡಿ ಹೇಗಿದೆ ಅಂತ.
ನಾಲ್ಕು ಅವರ್ ಪಟ್ಟ ಆಡ್ತಾ ಇದೆ ಈ ಜೊತೆಯಲ್ಲಿ.
ಇದರಲ್ಲಿ ಪಟ್ಟ ಪ್ರೆಸೆಂಟು ನಾಲ್ಕು ಅವರ್ ಆಡ್ತಾ ಇದೆ ಅಂತೆ ನೋಡಿ.
ಹಳೆ
ಈಗ ಮೀಟ್ರ್ ಗೇಜ್ ತಿರವಲ್ ಗಂಡು ನೋಡಿದ್ರಲ್ಲ, ಅದ್ರ ಕಣ್ಣಿನ ವೀಡಿಯೋ. ಕಲಾಂಗ ಕಣ್ಣು ಅಷ್ಟಾಗಿ ಕಾಣಲ್ಲ ನೋಡಿ. ಅದು ವಿಂಗ್ಸ್ ಪ್ಯಾಟ್ರನ್ ತೋರಿಸಿಟ್ರು ನೋಡಿ, ವಿಂಗ್ಸ್ ಪ್ಯಾಟ್ರನ್ ಎಲ್ಲ ಹೇಗಿದೆ ಅಂತ.
ಲೆಂತ್ ಇದೆ ಹಕ್ಕಿಯಲ್ಲಿ,
ಇದರಲ್ಲೂ ಪಟಗಳೆಲ್ಲ ನಾಲ್ಕು ಅವರ್ ಪ್ರೆಸೆಂಟ್ ಆಡ್ತಾ ಇದೆ.
ಆ ರಿಸಲ್ಟ್ ಇದೆ ಈ ಗಂಡಲ್ಲಿ.
ಇನ್ನೊಂದು ರೋಷನ್ ಗಂಡು ಸೇಲ್ಗಿದೆ ಈಗ ನೋಡಿ.
ಎಲ್ಲ ಒಳ್ಳೊಳ್ಳೆ.
ಆಡಿದೆ ಈ ಗಂಡು.
ಎಷ್ಟು ನಾಲ್ಕು ಅವರ್ ಆಡಿದೆ ಬ್ರೋ ಗಂಡಿದು?
ಹಾಂ ಬ್ರೋ, ನಾಲ್ಕು ಅವರ್ ಆಡಿದೆ. ಬಾಜ್
ಈಗ ರೋಷನ್ ಗಂಡು ನೋಡಿದ್ರಲ್ಲ, ಅದ್ರ ಐಸ್ ಏನಿದು ನೋಡಿ. ಹಾಗೆ ವಿಂಗ್ ವಿಂಗ್ಸ್ ಪ್ಯಾಟ್ರನ್ ನೋಡಿ ಅಕ್ಕಿದು.
ಬ್ರೀಡಿಂಗ್ಗೆ ತುಂಬ ಟಾಪ್ ಕ್ಲಾಸ್ ಗಂಡಿದು.
ಇವಾಗ ಇನ್ನೊಂದು ಬುರಿ ಪಿಲಾಂಕ ಗಂಡು ನೋಡಿ. ಅಕ್ಕಿಗಳೆಲ್ಲ ಹೇಗಿದೆ ಅಂತ. ಅಕ್ಕಿಗಳೆಲ್ಲ ಸ್ವಲ್ಪ ಗಾಬರಿ ಇದೆ, ಅದಕ್ಕೆ ಕರೆಕ್ಟಾಗಿ ನಿಂತ್ಕೊತಾ ಇಲ್ಲ ನೋಡಿ. ಬುರಿ ಪಿಲಾಂಕ ಗಂಡು ನೋಡಿ. ಈಗ ಬುರಿ ಪಿಲಾಂಕ ಗಂಡು ನೋಡಿದ್ರಲ್ಲ, ಅದರ ಐಸ್ ಏನು
तू भी कहता भी बोलना ಚೆನ್ನಾಗಿದೆ ನೋಡಿ. बात करे जा, बात कर देना।
ಅಕ್ಕಿದು. ಇವಾಗ ಇನ್ನೊಂದು ಸಬ್ಜಾ ರೇಕ್ದಾರ್ ಗಂಡು, ಇದು ಸೇಲ್ಗಿದೆ. ಎಲ್ಲ ಗಂಡುಗಳೆಲ್ಲ ಹೇಗಿದೆ ನೋಡಿ, ಎಲ್ಲ ಲೆಂತ್ ಇರೋ ಗಂಡುಗಳೇ, ಎಲ್ಲ ವಿಂಗ್ಸು ರೇಕ್ಗಳು ನೋಡಿ ಹಂಗೆ ಗಂಡುಗಳ್ದು.
ಬ್ರೀಡಿಂಗ್ಗೆ ತುಂಬ ಟಾಪ್ ಹಕ್ಕಿ ಇದು.
ಎಲ್ಲ ಬ್ರೀಡಿಂಗ್ ಅಕ್ಕಿ ಇವಾಗ ಆಗ್ತಾ ಇರೋದೆಲ್ಲ. ಇವಾಗ ಸಬ್ಜಾ ರೇಕ್ದಾರ್ ಗಂಡು ನೋಡಿದ್ರಲ್ಲ, ಅದರ ವಯಸ್ಸೇನು ನೋಡಿ. ಎಲ್ಲ ಹಳೆ ಗಂಡಿದು. ಬ್ರೀಡಿಂಗ್ಗೆ ನಿಮಗೆ ಒಳ್ಳೆ ಗಂಡು, ಯಾರೋ ಬ್ರೀಡಿಂಗ್ಗೆ ಹುಡುಕ್ತಾ ಇದ್ರೆ ಒಳ್ಳೆ ಗಂಡಿದು
ಒರಿಜಿನಲ್.
ನೋಡಿ. ರೆಕ್ಕೆ ಪ್ಯಾಟ್ರನ್ ಎಲ್ಲ ನೋಡಿ, ಪಟ್ಟಿಗಳು ನೋಡಿ ಹೇಗೆ ಅಕ್ಕಿಲಿ ಹೇಗೆ ಪಟ್ಟಿಗಳಿದೆ ಅಂತ. ಇವಾಗ ಇನ್ನೊಂದು ಧೂಮ ಗಂಡಿದೆ ನೋಡಿ, ಹೇಗಿದೆ ಗಂಡ ಅಂತ. ಅದರ ನಿಂತ್ಕೊಳ್ಳೋ ಪ್ಯಾಟ್ರನ್ನು, ತಲೆ
ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ ಗಂಡಲ್ಲಿ. ಬಟ್ ಟಾಪ್ ಗಂಡಿದು ನೋಡಿ ಹೆಂಗಿದೆ ಅದು.
ನೋಡಿ, ಎಲ್ಲ ರಿಸಲ್ಟ್ ಇರೋ ಗಂಡೆ ಇದೂ ನೋಡಿ. ಅದು ನಿಂತ್ಕೊಳ್ಳೋ ಶೇಪ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ.
ಬ್ರೋ, ಇದು ರಿಸಲ್ಟ್ ಏನಾದರೂ ಇದೆಯಾ ಬ್ರೋ? ಅಕ್ಕಿ ಆಡಿದೆಯಾ?
ಹಾಂ ಬ್ರೋ, ರಿಸಲ್ಟ್ ಇದೆ. ಇದರಲ್ಲಿ ನಾವು ಒಂದು ಬೂರಿ ಹೆಣ್ಗೆ ಹಾಕ್ಕೊಂಡು ಒಂದು ಜೊತೆಯಲ್ಲಿ ಒಂದು ನಾಲ್ಕು ಪಟ್ಟ ಮಾಡಿಸಿದ್ದೀನಿ.
ನಾಲ್ಕು ಪಟಗಳೇನಾದ್ರು ರಿಸಲ್ಟ್ ಇದೆಯಾ ಈ ಗಂಡಲ್ಲಿ?
ಅದರಲ್ಲಿ ರಿಸಲ್ಟ್ ಸಿಕ್ಕಿದೆ ನನಗೆ, ಎಂಟು ಅವರ್ ಸಿಕ್ಕಿದೆ ರಿಸಲ್ಟ್ ಈ ಗಂಡಲ್ಲಿ.
ನೋಡಿ, ಈ ಗಂಡಲ್ಲೇ ನೋಡಿ. ಇವಾಗ ಧೂಮ ಗಂಡು ನೋಡಿದ್ರಲ್ಲ, ಅದರ ಐಸ್ ಏನಿದು
ವೈಟ್ ಐಸ್
ನೋಡಿ. ಹಾಲ್ಗಣ್ಣು, ಪ್ಯೂರ್ ಹಾಲ್ಗಣ್ಣು ಹೇಗಿದೆ ನೋಡಿ.
ನೋಡಿ, ರೆಕ್ಕೆ ನೋಡಿ,
ನೋಡಿ ರೆಕ್ಕೆ ನೋಡಿ ಅಕ್ಕಿದು ಎಲ್ಲ. ಧೂಮ ಹೆಣ್ಣಿಗೆ ಜೊತೆ ಹುಡುಕ್ತಾ ಇದ್ರೆ ಧೂಮ, ತಾಮ್ರಾಲು ಆ ಥರ ಅಕ್ಕಿಗಳಿಗೆಲ್ಲ ಒಳ್ಳೆ ಗಂಡಿದು.
ಸಿಂಗಲ್ ಬಾಲ,
ಸಿಂಗಲ್ ಗಂಡುಗಳು ವಿಡಿಯೋ ನೋಡಿದ್ರಿ, ಈಗ ಸಿಂಗಲ್ ಹೆಣ್ಣುಗಳು ಸೇಲ್ಗಿದೆ, ಅದರದ್ದು ವಿಡಿಯೋ ಹಾಕ್ತೀವಿ ನೋಡಿ. ನೋಡಿ, ನಾಲ್ಕು ಹೆಣ್ಣುಗಳು ಸೇಲ್ಗಿದೆ. ಚೀನಿ, ಕಾಸ್ನಿ ಹೆಣ್ಣು, ಧೂಮ ಹೆಣ್ಣು ಮತ್ತು ಇನ್ನೊಂದು ಧೂಮ ರೇಕ್ದಾರ್ ಹೆಣ್ಣು.
ತುಂಬ ಹಳೆ ಅಕ್ಕಿ, ರಿಸಲ್ಟ್ ಇದೆ ಹೆಣ್ಣೆಲ್ಲ.
ನಾಲ್ಕು ಹೆಣ್ಣುಗಳು ಸೇಲ್ಗಿದೆ.
ಬ್ರೀಡಿಂಗ್ ಪರ್ಪಸ್ಗೆ ತುಂಬ ಯೂಸ್ ಆಗುತ್ತೆ.
ಹಕ್ಕಿಗಳು ನೋಡ್ಕೊಳ್ಳಿ ಫಸ್ಟು ಹೇಗಿದೆ ಅಂತ. ಇವಾಗ ನೀವು ನೋಡ್ತಾ ಇರೋದೆಲ್ಲ ಬಿಟ್ಕೊಳ್ಳೋಕ್ಕೆ ಹೆಣ್ಣುಗಳಿವೆಲ್ಲ, ಎಲ್ಲ ರೆಕ್ಕೆ ಇರೋ ಹೆಣ್ಣುಗಳು ಬಿಟ್ಕೊಬೋದು ನೀವು. ಎಲ್ಲ ನೋಡ್ಕೊಳ್ಳಿ,
ಎಲ್ಲ ರಿಸಲ್ಟ್ ಇದೆ, ಎಲ್ಲ
ಎಲ್ಲ ರಿಸಲ್ಟ್ ಇದೆ. ರೇಕ್ದಾರು, ಧೂಮ, ಮಕ್ಷಿ, ತಾಮ್ರಾಲು, ಗುಲ್ದಾರ್ ಇದೆ,
ಗುಲ್ದಾರ್ ಇದೆ, ಜಾಕ್ ಇದೆ.
ಎಲ್ಲ ಹೆಣ್ಗಳೇ. ಎಲ್ಲ ಒಟ್ಟು ಆರು ಹೆಣ್ಗಳಿದೆ, ಎಲ್ಲ ಬಿಟ್ಕೊಳ್ಳೋ ಹೆಣ್ಗಳಿದು.